ಸರ್, ಈಗ ಗಂಗಾವತಿ ಶಾಸಕರು ಅನರ್ಹರಾಗಿದ್ದಾರೆ.
ಸರ್, ಕೊಪ್ಪಳ ಜಿಲ್ಲೆಯಲ್ಲಿ
ರೆಡ್ಡಿ ಅವರು ಅನರ್ಹ ಆದ್ರು.
ಹಾ,
ಸರ್ ಟಿಕೆಟ್ ಯಾರಿಗೆ ಕೊಡ್ಬೋದು?
ಟಿಕೆಟ್ ಬಹಳ ಪೈಪೋಟಿ ಪೈಪೋಟಿ.
ಕೋರ್ಟ್ನವರು ಅವ್ರಿಗೆ ಶಿಕ್ಷೆ ಕೊಟ್ರಲ್ರಿ ಏಳು ವರ್ಷನ. ಏಳು ವರ್ಷ ಕೊಟ್ಟ ಮೇಲೆ ಸಂವಿಧಾನ ಏನ್ ಹೇಳ್ತದೆ? ಏನಪ್ಪ ಹೇಳ್ತದೆ ಸಂವಿಧಾನ?
ಅನರ್ಹ.
ಆ
ಬೈ ಎಲೆಕ್ಷನ್ ಸರ್ ನಾವು ಕೇಳ್ತಿರೋದು.
By election by election declare ಮಾಡಿದ್ರೆ ಎಲೆಕ್ಷನ್ ಕಮಿಷನ್ ಅವ್ರು ಏನ್ ಎಲೆಕ್ಷನ್ ಮಾಡೇ ಮಾಡ್ತೀವಿ.
Party party candidate
ಆ ಪಾರ್ಟಿ ಕ್ಯಾಂಡಿಡೇಟ್ ಅಂತ ಪಕ್ಷ ತೀರ್ಮಾನ ಮಾಡ್ತದೆ,
ಸರ್, ಮುಖ್ಯಮಂತ್ರಿಗಳ ನಮ್ದು ನಾನೂರ ಐವತ್ತು
ಅನ್ಸಾರಿ ಅವರು ನಾನೇ.
ಪಕ್ಷ ತೀರ್ಮಾನ ಮಾಡ್ತದೆ.
ಬೆಡ್.
ಗೆಲ್ಲವ್ರಿಗೆ ಕೊಡ್ತೀವಿ, ಬೈ ಎಲೆಕ್ಷನ್ ಅಲ್ಲಿ ಗೆದ್ದೇ ಗೆಲ್ತೀವಿ ಗಂಗಾವತಿ.
ಸರ್
ನಿಮ್ ಬಗ್ಗೆ ಬಹಳ ಬಹಳ ಮಾತಾಡ್ತಿದ್ರು ರೆಡ್ಡಿ ಅವರು, ನಿಮ್ ಬಗ್ಗೆ ಬಹಳ ಬಹಳ ಟೀಕೆ ಮಾಡ್ತಿದ್ರು ಜನಾರ್ದನ್ ರೆಡ್ಡಿ ಅವರು.
ಆ ಯಾರು ಈಗ ಪ್ರಜಾಪ್ರಭುತ್ವದಲ್ಲಿ ಟೀಕೆ ಮಾಡೋದಕ್ಕೆಲ್ಲ ನಾವು ತಲೆ ಕೆಡಿಸ್ಕೊಳ್ಳೋಕೆ ಹೋಗಲ್ಲ. ಯಾವ್ದು ಸತ್ಯ ಇದೆ ಅದನ್ನು ಮಾತ್ರ ಹೇಳ್ತೀವಿ ಜನಗಳ ಮುಂದೆ. ಏನ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ, ನಾವು ಏನ್ ಸಾಧನೆಗಳು ಮಾಡಿದೀವಿ ಅದನ್ನ ಹೇಳ್ತೀವಿ ಜನಗಳ ಮುಂದೆ.
ನಿಮ್ಮ ನಿಮ್ಮ ಆರೋಪಗಳು ಸತ್ಯ ಆದ್ವು.
ಸರ್, ಈಗ ಒಂದ್ ಪ್ರಶ್ನೆ ಸರ್,
ಆ
ನಿಮ್ಮ ನೀವೇನು ಆರೋಪ ಮಾಡಿದ್ರಿ ಪಾದಯಾತ್ರೆ ಮಾಡಿ, ಅವು ಸತ್ಯ ಆದವು ಅಂತೇಳಿ
ಈ ಕಾರ್ಯಕ್ರಮದ್ದು
ಈಗ ನಾನು ಪಾದಯಾತ್ರೆ ಮಾಡಿದ್ದೆ.
ಪಾದಯಾತ್ರೆ
ಇದನ್ನ ಅಕ್ರಮ ಗಣಿಗಾರಿಕೆ ಬಗ್ಗೆ ಪ್ರಸ್ತಾಪ ಮಾಡಿದ್ದೆ ಅಸೆಂಬ್ಲಿನಲ್ಲಿ. ನಾನು ವಿರೋಧ ಪಕ್ಷದ ನಾಯಕನಾಗಿದ್ದಾಗ ಹಿಂದೆ ಎರಡ್ ಸಾವಿರದ ಒಂಬತ್ತರಿಂದ ಹದಿಮೂರರವರೆಗೆ ವಿರೋಧ ಪಕ್ಷದ ನಾಯಕನಾಗಿದ್ದೆ. ಆಗ ನಾನು ಪ್ರಸ್ತಾಪ ಮಾಡಿದ್ದೆ. ಎಂತ ಹೆಗ್ಡೆಯವರು, ಸಂತೋಷ್ ಹೆಗ್ಡೆಯವರು
ಸಂತೋಷ್ ಸಂತೋಷ್ ಹೆಗಡೆ
ಸಂತೋಷ್ ಹೆಗಡೆ, ಜಸ್ಟಿಸ್ ಸಂತೋಷ್ ಹೆಗಡೆ.
ಸಂತೋಷ್ ಹೆಗ್ಡೆಯವರು ಒಂದು ವರದಿ ಕೊಟ್ಟಿದ್ರು. ಆಯೋಗ ಅವರು ಲೋಕಾಯುಕ್ತದಿಂದ ವರದಿ ಕೊಟ್ಟಿದ್ರು, ಲೋಕಾಯುಕ್ತರಾಗಿದ್ದರು. ಆ ವರದಿ ಆಧಾರದ ಮೇಲೆ ಅಕ್ರಮ ಗಣಿಗಾರಿಕೆ ಪ್ರಸ್ತಾಪ ಮಾಡಿದೆ. ಆಗ ಇವರೆಲ್ಲರೂ ಕೂಡ ನುಗ್ಗು ಬಂದರು ನನ್ನ ಮೇಲೆ. ಯಡಿಯೂರಪ್ಪ ಆದಿಯಾಗಿ, ಜನಾರ್ದನ್ ರೆಡ್ಡಿ ಆದಿಯಾಗಿ ಇವರೆಲ್ಲ ನುಗ್ಗು ಬಂದರು. ಆಗ ನಾನು ಹೇಳಿದೆ, ನೋಡಪ್ಪ, ನಾ ಅವ್ರು ಏನು ಹೇಳಿದ್ರು ಗೊತ್ತಾಗ ಬಳ್ಳಾರಿ ಬರ್ರಿ ಅಂತಂದ್ರು.
ನೀವು ತರ್ತಿದ್ರಿ ಸರ್ ಅವಾಗ.
ಹಾ, ತೊಡೆ.
ನಾನು ಹೇಳಿದೆ, ಬಳ್ಳಾರಿ ನಡ್ಕೊಂಡೇ ಬರ್ತೀನಿ ನಡಿಯಯ್ಯ, ಏನಾಗತ್ತೆ ನೋಡೋಣ. ಅದ್ರ ವಿರುದ್ಧ ಹೋರಾಟ ಮಾಡಿದ್ರ ಇವತ್ತು ಫಲ ಸಿಕ್ಕಿದೆ. ನಾವು ವಿರೋಧ ಅಕ್ರಮ ಗಣಿಗಾರಿಕೆ ಯಾರು ಮಾಡಿದರೆ ಅವ್ರಿಗೆ ಶಿಕ್ಷೆ ಆಗ್ಬೇಕು, ಮತ್ತೆ ಅಕ್ರಮ ಗಣಿಗಾರಿಕೆ ನಿಲ್ಬೇಕು.
ನಿಲ್ಬೇಕು.
ಇದನ್ನ ನಾವು ಹೋರಾಟ ಮಾಡಿದ್ದು.
ಒಬ್ರು ಇದಾರೆ ಸರ್, ಸತೀಶ್ ಸೈಲ್ ಅವರು.
ಅದನ್ನ ಸುಮಾರು ಬೆಂಗಳೂರಿಂದ ಬಳ್ಳಾರಿಯವರೆಗೆ ಪಾದಯಾತ್ರೆ ಮಾಡಿದ್ದು, ಮುನ್ನೂರ ಇಪ್ಪತ್ತು ಕಿಲೋಮೀಟರು ಪಾದಯಾತ್ರೆ ಮಾಡಿದ್ದು. ಅವತ್ತು ಕೊನೇ ದಿನ, ಲಾಸ್ಟ್ ಡೇ ಕನ್ಕ್ಲೂಡ್ ಆಗಿದ್ದ ದಿನ, ಬಳ್ಳಾರಿ ತಲುಪಿದ ಮೇಲೆ ಆ ನಾವು ಅಲ್ಲಿ ಒಂದು ದೊಡ್ಡ ಸಭೆ ಮಾಡಿದ್ದು, ಒಂದು ನಾಲ್ಕೈದು ಲಕ್ಷ ಜನ ಸೇರಿ ಒಂದು ದೊಡ್ಡ ಸಭೆ ಮಾಡಿದ್ದು. ಅವತ್ತು ಹೇಳಿದ್ದೆ, ಅಕ್ರಮ ಗಣಿಗಾರಿಕೆ ನಿಲ್ಲಿಸ್ತೀವಪ್ಪ, ಇದು ಹೋರಾಟ ಮುಂದುವರಿಸ್ತೀವಿ, ಅಕ್ರಮ ಗಣಿಗಾರಿಕೆ ನಿಲ್ಲಿಸ್ತಕ್ಕಂಥದ್ದು. ಯಾರು ತಪ್ಪು ಮಾಡಿದ್ದಾರೆ, ಯಾರು ಇನ್ವಾಲ್ವ್ ಆಗಿದ್ದಾರೆ, ಜನಾರ್ದನ್ ರೆಡ್ಡಿ ಇರ್ಲಿ ಯಾವನೇ ಇರ್ಲಿ, ಅವ್ರಿಗೆ ಶಿಕ್ಷೆ ಮಾಡಿಸ್ತೀವಿ ಅಂತ ಹೇಳಿದ್ದು. ಕೋರ್ಟ್ನವರು ಶಿಕ್ಷೆ ಕೊಟ್ಟಿದ್ದಾರೆ.
ಸರ್, ಈಗ ಲಾಸ್ಟ್ ಎಲೆಕ್ಷನ್ ನಲ್ಲಿ Siddaramaiah ಅವರೇ ನನಗೆ ಹೆಲ್ಪ್ ಮಾಡ್ಯಾರ ಅಂತ ಹೇಳಿದ್ರು ಸರ್ ಜನಾರ್ದನ್ ರೆಡ್ಡಿ ಅವರು. ಲಕ್ಷ್ಮಣ್ ಅನ್ಸಾರಿ ಅವ್ರನ್ನ ಅಲ್ಲ sir, Janardhan Reddy Janardhan Reddy open statement sir.
ನೀನ್ ಹೇಳ್ತಾ ಇದೀಯ Janardhan Reddy B
ಅದಕ್ಕೆ ನಾನು ಅವ್ರ ಬಗ್ಗೆ ಮಾತಾಡಿಲ್ಲ.
ಸರ್, ಈಗ ಅವತ್ತು ನೀವು
ಸುಳ್ಳು ಸುಳ್ಳು.
ಸರ್, ಅವತ್ತು ಬರ್ರಿ ಸರ್, ಪ್ರಚಾರಕ್ಕೆ ಬರ್ರಿ ನೀವೆಲ್ಲ ಇದು ಕಾರ್ಯಕ್ರಮ.
ಈಗ ಜನಾರ್ದನ್ ರೆಡ್ಡಿ ಯಾವ ಪಕ್ಷಕ್ಕೆ ಹೋಗಿದ್ರು?
K R P P sir ಅವಾಗ.
ಅಲ್ಲ, ಯಾವ ಪಕ್ಷಕ್ಕೆ ಹೋಗಿದ್ರಯ್ಯ?
ಬಿಜೆಪಿ ಬಿಜೆಪಿಗೆ ಹೋಗಿದ್ದಾರೆ ಸರ್ ಈಗ.
ಯಾವ ಪಕ್ಷಕ್ಕೆ? ಮತ್ತೆ ನಾನು ಹೆಂಗ್ ಬಿಜೆಪಿ ಸಪೋರ್ಟ್ ಮಾಡಕ್ ಹೋದೆ?
ಅಲ್ಲ, ಅವಾಗ ಅವಾಗ K R P P K R P P
ಅಲ್ಲ, ಇಂಡಿಪೆಂಡೆಂಟ್ ನಿಂತಾಗ sir, K R P P ಇಂದ ನಿಂತಾಗ ಸರ್.
ಏ, ನಾನ್ ಸಪೋರ್ಟ್ ಮಾಡಿದ್ದದ್ದು ನಮ್ಮ ಯಾರು candidate, ನಮ್ಮ ಪಾರ್ಟಿ candidate
Ansari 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 Iqbal Ansari.
Iqbal Ansari. ನನ್ನ ಜೀವನದಲ್ಲಿ, ರಾಜಕೀಯದ ಜೀವನದಲ್ಲಿ ಐವತ್ತು ವರ್ಷಗಳಲ್ಲಿ ಬಿಜೆಪಿನ ವಿರೋಧ ಮಾಡದಷ್ಟು ಬೇರೆ ಯಾರನ್ನು, ಆರ್ ಎಸ್ ಎಸ್ ನ ಬಿಜೆಪಿನ ವಿರೋಧ ಮಾಡದಷ್ಟು ನಾನು ಯಾವ ಯಾರನ್ನು ಕೂಡ ವಿರೋಧ ಮಾಡಿಲ್ಲ. R S S BJP, R S S BJP ಬರ್ಕೊಳ್ಳಿ.
ಅಲ್ಲ ಸರ್, ಅಂದ್ರೆ ಅವಾಗ ಕೆ ಆರ್ ಪಿ ಪಿ ನಲ್ಲಿ ಇದ್ರು ಸರ್ ಅವರು.
Sir, sir,
K R P P
ಆ
guarantee guarantee ನಾಲ್ಕು ತಿಂಗಳಿಂದ ಹಣ
ಆ
ನಮ್ಮ.
ಗ್ಯಾರಂಟಿ ದುಡ್ಡು ಬಂದಿಲ್ಲ ಅಂತ ಹೇಳಿ.
ಎಲ್ಲಿಗೆ
Guarantee.
ನೋಡಪ್ಪ, ನಮ್ಮ ಯಾವುದೇ ಗ್ಯಾರಂಟಿ ಯೋಜನೆಗಳಿಗೆ ಹಣಕಾಸಿನ ಕೊರತೆ ಇಲ್ಲ. ನಾನು ಬಜೆಟ್ ನಲ್ಲಿ ಕೇಳಪ್ಪ, ಇಲ್ಲಿ ಬಜೆಟ್ ನಲ್ಲಿ ಹೋದ ವರ್ಷ ಐವತ್ತೆರಡು ಸಾವಿರದ ಒಂಬತ್ತು ಕೋಟಿ ಇಟ್ಟಿದ್ದೆ. ಈ ವರ್ಷ ಐವತ್ತು ಸಾವಿರದ ಹದಿನೆಂಟು ಕೋಟಿ ಇಟ್ಟಿದ್ದೀನಿ. ಅದರಿಂದ ಹಣದ ಕೊರತೆ ಇಲ್ಲ.
ಇವ್ರದ್ದು ಏನಾಗಿದೆ, ಆ, ಇದು ಡ್ಯಾಮಿಂದ ಇದು ಗೇಟ್ ಕಟ್ಟಾಗಿತ್ತು.